ನಿವೃತ್ತ ಸರ್ಕಾರಿ ನೌಕರರಿಗೆ ಪಿಂಚಣಿ ಪರಿಷ್ಕರಿಸಲು ಪ್ರಧಾನಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಗಿದೆ ಎಂದು ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ SP Sidnal ಹೇಳಿದರು. ಅವರು ಇಂದು ಬೆಳಗಾವಿಯಲ್ಲಿ ಕರೆಯಲಾಗಿದ್ದ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. 2025ರ ಮಾರ್ಚ್ 25ರಂದು ಲೋಕಸಭೆಯಲ್ಲಿ ಮಂಡಿಸಲಾದ ಆರ್ಥಿಕ ಬಿಲ್ನಲ್ಲಿ ಕೇಂದ್ರ ಸರ್ಕಾರವು 1-4-2020ರ ಮೊದಲು ನಿವೃತ್ತರಾದ ಸರ್ಕಾರಿ ನೌಕರರಿಗೆ ಹಾಗೂ ಕುಟುಂಬ ಪಿಂಚಣಿದಾರರಿಗೆ ಪಿಂಚಣಿ ಪರಿಷ್ಕರಣೆ ಸಾಧ್ಯವಿಲ್ಲವೆಂದು ಸ್ಪಷ್ಟಪಡಿಸಿದೆ. ಇದರಿಂದ ಲಕ್ಷಾಂತರ ನಿವೃತ್ತ ನೌಕರರು ಆರ್ಥಿಕ ಸಂಕಷ್ಟವನ್ನು ಎದುರಿಸುತ್ತಿದ್ದಾರೆ. ಈ ನಿರ್ಧಾರವನ್ನು ಖಂಡಿಸಿ ಅಖಿಲ ಭಾರತ ರಾಜ್ಯಗಳ ಪಿಂಚಣಿದಾರರ ಒಕ್ಕೂಟವು ದಿನಾಂಕ 29-5-2025ರಂದು ಬೆಂಗಳೂರು ನಗರದಲ್ಲಿ ಸಭೆ ಕರೆದು ಹೋರಾಟದ ತೀರ್ಮಾನ ಕೈಗೊಂಡಿದೆ. ಈ ಹೋರಾಟದ ಭಾಗವಾಗಿ ಎಲ್ಲಾ ರಾಜ್ಯದ ನಿವೃತ್ತ ನೌಕರರು ಪ್ರಧಾನಮಂತ್ರಿಗಳಿಗೆ ಸಹ್ಯ ಸೂಚಿತ ಮನವಿ ಪತ್ರ ಸಲ್ಲಿಸಲು ನಿರ್ಧಾರ ಮಾಡಿಕೊಂಡಿದ್ದಾರೆ. ಈ ಹಿಂದೆ 1972ರಲ್ಲಿ ಸರ್ಕಾರ ಪಿಂಚಣಿ ನಿಲ್ಲಿಸಲು ಯತ್ನಿಸಿದಾಗ ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿ ವಕೀಲ್ DS Nakara ಅವರು ಬಲವಾಗಿ ಪ್ರಶ್ನಿಸಿ, ಪಿಂಚಣಿ ಭಿಕ್ಷೆ ಅಲ್ಲ, ಅದು ನಮ್ಮ ಹಕ್ಕು ಎಂದು ನ್ಯಾಯಾಲಯದಿಂದ ತೀರ್ಪು ಪಡೆದಿದ್ದು ಇಂದು ಕೂಡ ಸ್ಮರಣೀಯವಾಗಿದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರವು ಹಳೆಯ ಪಿಂಚಣಿದಾರರ ಮನವಿಯನ್ನು ಪರಿಗಣಿಸಿ ತ್ವರಿತವಾಗಿ ನ್ಯಾಯ ನೀಡಬೇಕೆಂದು ನಿವೃತ್ತ ನೌಕರರು ಪ್ರಧಾನಮಂತ್ರಿಗಳಲ್ಲಿ ಒತ್ತಾಯಿಸಿದ್ದಾರೆ.
1972ರಿಂದ 1982ರವರೆಗೆ ಮಾನ್ಯ ದಿವಂಗತ ಶ್ರೀ DS Nakara ಅವರು 10 ವರ್ಷಗಳ ಕಾಲ ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟ ಮಾಡಿ ಇವತ್ತಿಗೆ ನೀವು ಕೊಡೋದು ಭಿಕ್ಷೆ ಅಲ್ಲ, ಅದು ನಮ್ಮ ಹಕ್ಕು ಅಂತ ಹೇಳಿದರು. ಯಾಕಂತಂದ್ರೆ ಇವತ್ತಿಗೆ 35ರಿಂದ 40 ವರ್ಷ ಸರ್ಕಾರಿ ಸೇವೆ ಮಾಡಿ ನಾವು ಪಿಂಚಣಿಯನ್ನು ಕೇಳ್ತಾ ಇದ್ರೆ ಅವ್ರು ಕೊಡಕ್ಕಾಗಲ್ಲ ಅಂತಾರೆ. ಈ ರಾಜಕಾರಣಿಗಳು ಬರೀ 5 ವರ್ಷ, 5 ವರ್ಷ ಮಾಡಿಕ್ಯಾರ ಇವತ್ತಿಗೆ ರಾತ್ರೋರಾತ್ರಿ ತಮ್ಮ ಪಗಾರಗಳನ್ನ ಏರಿಸ್ಕೋತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ನಮ್ಮ ಒಂದು ಹೋರಾಟ ಯಾಕಂತಂದ್ರೆ ಇವತ್ತಿಗೆ ನಾವು ಸತತವಾಗಿ ಸರ್ಕಾರಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಕ್ಕೆ ಹೋರಾಟ ಮಾಡಿದ್ರು ಸಹಿತ ಇವತ್ತಿನ ನಮ್ಮ ಕೇಂದ್ರ ಸರ್ಕಾರ ನಿಲ್ಸಕ್ಕೆ, ಯಾಕಂದ್ರೆ ಈಗಾಗಲೇ ನೋಡಿದ್ರಿ, ಈಗ ರೈಲ್ವೆ ಕನ್ಸೆಷನ್ ಲೇಡೀಸ್ 50 40 ಇದ್ದದ್ದನ್ನು ಸಹಿತ ಕರೋನಾ ನೆಪವಾಗಿ ಬಂದ್ ಆಗಿಬಿಟ್ಟಿದೆ.
ಈ ಸಂದರ್ಭದಲ್ಲಿ ಬೆಂಡಿಗೇರಿ MV Hiremath, MS Mudakavi, Kencharavut, Sujit Rajput Bhavi ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು. Vinod Kolkar, KMM Kannada news, Belagavi.